ಜನ ಆಕ್ರೋಶ ಇರ್ತಕ್ಕಂಥದ್ದು ರಾಜಕೀಯವಾಗಿ ಹೊರತು ಜನರಲ್ಲಿ ನಿಜವಾಗಿ ಆಕ್ರೋಶ ಇಲ್ಲ. ನಿಮಗೆ ಆಕ್ರೋಶ ಇದ್ದಿದ್ರೆ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಕೆ ಆರ್ ನಗರದಲ್ಲಿ ಈ ಕಾರ್ಯಕ್ರಮಕ್ಕೆ ಬರ್ತಾ ಇರಲಿಲ್ಲ. ಜನರಿಗೆ ಸಂತೋಷ ಇರೋದ್ರಿಂದ, ತೃಪ್ತಿ ಇರೋದ್ರಿಂದ, ಈ ಸರ್ಕಾರದ ಮೇಲೆ ಅಭಿಮಾನ ಇರೋದ್ರಿಂದ, ಈ ಸರ್ಕಾರ ಕೆಲಸ ಮಾಡ್ತದೆ, ಕೊಟ್ಟ ಮಾತಿನಂತೆ ನಡ್ಕತ್ತದೆ. ಕಳೆದ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ನಾನು ಅಧಿಕಾರದಲ್ಲಿದ್ದಾಗ ನೂರ ಅರವತ್ತೈದು ಭರವಸೆಗಳನ್ನ ಕೊಟ್ಟಿದ್ದು. ನೂರ ಅರವತ್ತೈದು ಭರವಸೆಗಳಲ್ಲಿ ನೂರ ಐವತ್ತೆಂಟು ಭರವಸೆಗಳನ್ನ ಈಡೇರಿಸಿದ್ದೇವೆ. ನಾವು ಮ್ಯಾನಿಫೆಸ್ಟೋನಲ್ಲಿ ಏನ್ ಭರವಸೆಗಳು ಕೊಟ್ಟಿದ್ದೋ ಅದಲ್ದೇನೆ, ಅವುಗಳಲ್ದೇನೆ ಮೂವತ್ತು ಕಾರ್ಯಕ್ರಮಗಳನ್ನ ಅಡಿಷನಲ್ ಆಗಿ ಕೊಟ್ಟಿದ್ದೇವೆ. ಈಗ ಐನೂರ ತೊಂಬತ್ಮೂರು ಕಾರ್ಯಕ್ರಮಗಳನ್ನ ಐನೂರ ತೊಂಬತ್ಮೂರು ಕಾರ್ಯಕ್ರಮಗಳನ್ನ ಈ ವಿಧಾನಸಭಾ ಚುನಾವಣೆಗಿಂತ ಮುಂಚಿತವಾಗಿ ಕೊಟ್ಟಿದ್ದು. ಈಗಾಗಲೇ ಎರಡು ವರ್ಷ ತುಂಬಿದೆ. ಎರಡು ವರ್ಷದಲ್ಲಿ ಇನ್ನೂರ ನಲವತ್ತೆರಡು ಇನ್ನೂರ ನಲವತ್ತೆರಡು ಭರವಸೆಗಳನ್ನ ಈಡೇರಿಸಿದ್ದೇವೆ. ಇನ್ನೂರ ನಲವತ್ತೆರಡು ಭರವಸೆಗಳನ್ನ ಈಡೇರಿಸಿದ್ದೇವೆ. ಇನ್ನು ಉಳಿದ ಮೂರು ಮೂರು ವರ್ಷದ ಅವಧಿ ಇದೆ ನಮಗೆ. ಈ ಮೂರು ವರ್ಷದಲ್ಲಿ ಉಳಿದ ಎಲ್ಲ ಭರವಸೆಗಳನ್ನು ಕೂಡ ಈಡೇರಿಸ್ತೇವೆ. ಆ ವಿಶ್ವಾಸ ನನಗಿದೆ ಅಂತಕ್ಕಂಥ ಮಾತುಗಳನ್ನು ನಿಮಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಿಜೆಪಿಯವರು ಏನು ಮಾಡಲಿಲ್ಲ, ಲೂಟಿ ಹೊಡೆದು ಹೊಂಟೋದ್ರು, ಲೂಟಿ ಹೊಡೆದು ಹೊಂಟೋದ್ರು. ಅವರು ಅಧಿಕಾರದಲ್ಲಿದ್ದಾಗ ಎರಡು ಲಕ್ಷದ ಎಪ್ಪತ್ತು ಸಾವಿರ ಕೋಟಿ ರೂಪಾಯಿಗಳಿಗೆ ಹಣ ಇಲ್ದೇನೆ, ದುಡ್ಡು ಇಲ್ದೇನೆ ಮಂಜೂರಾತಿ ಕೊಟ್ಬಿಟ್ರು. ಎರಡು ಲಕ್ಷದ ಎಪ್ಪತ್ತು ಸಾವಿರ ಕೋಟಿಗೆ ಮಂಜೂರಾತಿ ಇಲ್ದೇನೆ ಹಣ ಕಾರ್ಯಕ್ರಮಗಳನ್ನ ಪ್ರಾರಂಭ ಮಾಡಿದ್ರು. ಯಾಕೆ ಗೊತ್ತಾ? ದುಡ್ಡು ಹೊಡಿಲಿಕ್ಕೋಸ್ಕರ, ದುಡ್ಡು ಹೊಡಿಲಿಕ್ಕೋಸ್ಕರ. ಆ ಎಲ್ಲ ಭಾರ ನಮ್ಮ ಮೇಲೆ ಬಿದ್ದ್ಬಿಡ್ತು. ಬಸವರಾಜ್ ಬೊಮ್ಮಾಯಿ ಮುಖ್ಯಮಂತ್ರಿ ಆಗಿರುವಾಗ ಒಂದು ಲಕ್ಷದ ಅರವತ್ತಾರು ಸಾವಿರ ಕೋಟಿ ರೂಪಾಯಿಗಳಿಗೆ ಮಂಜೂರಾತಿಯನ್ನು ಕೊಟ್ಟರು ಎಂ ಎಲ್ ಎಗಳಿಗೆ. ಒಂದು ಲಕ್ಷದ ಅರವತ್ತಾರು ಸಾವಿರ ಕೋಟಿ. ಇವನ್ನೆಲ್ಲ ಇಂಥ ಭಾರ ಹೊತ್ಕೊಂಡು ನಾವು ಎಲ್ಲ ಜನಪರ ಕಾರ್ಯಕ್ರಮಗಳನ್ನ ಮಾಡಿದ್ದೇವೆ, ಜನಪರ ಕಾರ್ಯಕ್ರಮಗಳನ್ನ ಮಾಡಿದ್ದೇವೆ, ಇನ್ನೂ ಕೂಡ ಮಾಡ್ತೇವೆ.